ಸರ್, ನಾನು ಇಲ್ಲಿ ಸಂವಿಧಾನ ಬಗ್ಗೆ ಹೆಚ್ಚಿನ ಗೌರವ ಬಂದಿದ್ದೆ ನಮ್ಮ ಪ್ರಧಾನಮಂತ್ರಿ Narendra Modi ಜಿಯವರು ಈ ದೇಶಕ್ಕೆ ಪ್ರಧಾನಮಂತ್ರಿ ಆದಮೇಲೆ. ನಾನು ಗಟ್ಟಿಯಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಮೊನ್ನೆ ಹೇಳಿದ್ರಲ್ಲ, ಇಟ್ಲಿಯಿಂದ ಬಂದಂಥ ಸೋನಿಯಾ ಗಾಂಧಿ ನಮ್ಮ ಭಾರತದ ಪ್ರಥಮ ಪ್ರಜೆಗೆ ದ್ರೌಪದಿ ಮುರ್ಮು ಅವರು ಕೂಡ ಒಂದು ದಲಿತ ಕುಟುಂಬದಿಂದ ಮತ್ತು ಒಂದು ಏನಂದ್ರೆ ಕು- ಬಂದಂಥ ಮಹಿಳೆಯವರು ಒಂದು ದೇಶದ ಒಂದು ಉನ್ನತ ಹುದ್ದೆ ಯಾರು ಅಲಂಕರಿಸಿದ್ದಾರೆ. ಅವ್ರಿಗೆ ಹೇಳ್ತಾರಲ್ಲ ಮೇಡಮ್, ಇವರು ಬಂಗಾರ ಚಮಚದ ಊಟ ಮಾಡಿದ್ರು, ಬಡ ಮಹಿಳೆ ಅಂತೆ. ಮೇಡಮ್, ಅವ್ರಿಗೆ ನಾಚಿಕೆ ಆಗ್ಬೇಕು ಸೋನಿಯಾ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ. ಅವ್ರು ಒಂದು ಭಾರತದ ಒಂದು ಏನಂದ್ರೆ ವಿರೋಧ ಪಕ್ಷದೊಳಗೆ ಕೂತಾರ ಕೇಂದ್ರದೊಳಗೆ. ಅದು ಮಾತಾಡ್ಬೇಕಂದ್ರೆ ಇವತ್ತು ಈ ಅಂಬೇಡ್ಕರ್ ಅವ್ರ ಬಗ್ಗೆ ಇವ್ರು ಹೇಳ್ತಾರಲ್ಲ, ಅಂಬೇಡ್ಕರ್ ಕೊಟ್ಟಂತ ಗೌರವಗಳನ್ನು ಇವ್ರು ಏನು ಕೊಟ್ಟಿದ್ದಾರೆ? ನಾವು ಭಾರತಕ್ಕೊಂದು ರಾಷ್ಟ್ರಪತಿ ಸ್ಥಾನ, ಎಲ್ಲ ಸ್ಥಾನಗಳನ್ನು ಇವತ್ತು ನಾವೇನು ದಲಿತ ಕ- ಸಮಾಜಕ್ಕೆ ಕೊಟ್ಟಿದ್ದೀವಿ. ದಲಿತ ಅಂತ ಅಷ್ಟೇ ಅಲ್ಲ, ಯಾರು ಶೋಷಣೆ ಒಳಗಾಗಿದ್ದಾರೆ ಎಲ್ಲರಿಗೂ ಒಂದು ಏನಂದ್ರೆ ಸಮಾಜದೊಳಗೆ ಎದೆ ತಟ್ಟಿ ನಡೆಯುವಂಥ ಕೆಲಸ ಮಾಡಿದ್ದು ಯಾವ್ದಾದ್ರು ಪಾರ್ಟಿ ಇದ್ರೆ ನಮ್ಮ ಭಾರತೀಯ ಜನತಾ ಪಾರ್ಟಿ. ಅದಕ್ಕೆ ನಾ ಸೋನಿಯಾ ಗಾಂಧಿ ಈ ಒಂದು ಇದ್ರ ಮೂಲಕ, ಮೀಡಿಯಾ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಮೇಡಮ್, ನೀವು ಹೊರದೇಶದಿಂದ ಬಂದಿರಿ, ಭಾರತೀಯ ಸಂಸ್ಕೃತಿ, ಭಾರತೀಯ ಬಗ್ಗೆ ನಿಮ್ಗೆ ಗೊತ್ತಿದ್ದಿದ್ದೀರ. ಈ ದೇಶದ ಒಂದು ಏನಾರ ನೀವು ಅನ್ನ ಉಣ್ತಿದ್ರೆ ಒಬ್ಬ ಮಹಿಳೆ ಬಗ್ಗೆ, ಅದು ದೇಶದ ಒಂದು ಉನ್ನತ ಹುದ್ದೆ, ಆ ದ್ರೌಪದಿ ಮುರ್ಮು ಬಗ್ಗೆ ಮಾತಾಡೋಕೆ ನಿಮ್ಗೆ ಯಾವ ಒಂದು ನೈತಿಕ ಹಕ್ಕು ಇಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದು ಬ- ಜೊತೆಗೆ ಹೆಚ್ಚಿನವಾಗಿ ಹೇಳಬೇಕಂದ್ರೆ ನಾವು ಸಂವಿಧಾನಕ್ಕೆ ಗೌರವ ಕೊಟ್ಟಂತಹ ಒಂದು ದೊಡ್ಡ ವಿಶ್ವದ ಪಾರ್ಟಿ, ಒಂದು ಪ್ರಧಾನಮಂತ್ರಿ ಇದ್ದಂಥ ಒಂದು ರಾಜ್ಯ ಗೌರವ ಇರ್ತಕ್ಕಂಥ ಪಾರ್ಟಿ ಏನಂದ್ರೆ ಇವತ್ತು ಸಂವಿಧಾನಕ್ಕೆ ದೊಡ್ಡ ಗೌರವ ಕೊಟ್ಟೈತಿ. ಅಂಬೇಡ್ಕರನ್ನು ನಾವು ಏನಂದ್ರೆ ದೇವತಾ ಮನುಷ್ಯ ಅಂತ ಕರೆದಂಥ ಪಾರ್ಟಿ ನಮ್ದು.